ಅಮ್ಮ, ಸಾಯ್ತೇನಮ್ಮ, ಸಾಯ್ತೇನೆ. ಈ ಬರಿವರೆಗೆ ಉಳಿಯಲಾರೆ ಅಮ್ಮ. ದೇವರೇ!
ನೋಡು ಶ್ವೇತಾ, ತೆಗೆದುಕೋ ಈ ಹಣ. ನನ್ನ ಛಲವಂತೂ ತೀರ್ತು. ಈ ಹಣದಿಂದ ಬೆಂಗಳೂರಲ್ಲಿ ಸೂಳಿ ಜೀವನ ನಡೆಸುವ.
ಥು, ಪಾಪಿ! ನನ್ನ ಶೀಲಕ್ಕೆ ಹಣದ ಬೆಲೆ ಕಟ್ತೀನೋ ಚಾಂಡಾಲ! ನೀನು ಮನುಷ್ಯನಲ್ವೋ? ನೀನು ಮನುಷ್ಯನೇ ಅಲ್ಲ. ನೀ ಮಾಡಿದ ಈ ಪಾಪಿ ಕೃತ್ಯಕ್ಕೆ ಖಂಡಿತವಾಗ್ಲೂ ದೇವರು ನನ್ನನ್ನು ಕ್ಷಮಿಸಲಾರ ಕಣೋ, ಕ್ಷಮಿಸಲಾರ. ಹಣ ಯಾರಿಗೆ ಬೇಕಾಗಿದೆಯೋ ಏನಿನ ಹಾಳು ಹಣ?
ಸೂಳೆಗೆ ಜಂಬ ಜಾಸ್ತಿ ಅಲ್ಲವೇ?
ತೆಗೆದುಕೊಂಡು ಇಲ್ಲಿಂದ ಹೊರಟು ಹೋಗು. ನೀನು ಸತ್ತಾಗ ನಿನ್ನ ಹೆಣಕ್ಕೆ ಸಿದ್ಧಿಗೆ ಕಟ್ಟೋದಕ್ಕಾಗತ್ತೆ.
<laughs> ಸೂಳೆಗೆ ಜಂಬ ಜಾಸ್ತಿ ಅಲ್ಲವೇ? ನೀನು ಸಾಯಿ, ನಾನು ಬರ್ತೇನೆ. ಗುಡ್ ಬೈ.
ಮಗನೇ ಜಗದೀಶ, ಬಾರಪ್ಪ, ಬಾರೋ.
ನನ್ನನ್ನು ಮುಟ್ಟಬೇಡ. ನೀನು ತಾಯಿ ಅಲ್ಲ, ಹಾದರದ ನಾಯಿ. ನಾನು ಪಾಪಿ, ನೀನು ಪಾಪಿ ತಾಯಿ. ನನ್ನ ಹುಚ್ಚು ತಂದೆಗೆ ಮೋಸಗೈದ ನೀನೊಂದು ಹುಚ್ಚು ನಾಯಿ. ತಾಯಿ, ನರಜೀವಿಯು ನರಕ ತಿಂದಾದರೂ ಬದುಕುತ್ತದೆ, ಸಾಯುವುದಿಲ್ಲವೆಂದು ಹೇಳುತ್ತದೆ. ಈ ಏಸಿ ಜೀವಮ್ಮ ನನ್ನ ಹುಚ್ಚು ತಂದೆಗೆ ಮೋಸಗೈದ ನಿನ್ನೊಂದು ಹುಚ್ಚು ನಾಯಮ್ಮ. ಅಮ್ಮ, ತಂಗಿ, ಅಪ್ಪ, ನೀರು, ನೀರು. ಅಮ್ಮ, ನಿನ್ನನ್ನು ದೇವರು ಕರೆದಿದೆ, ನಾನು ಹೋಗಿ.
ಜಗದೀಶ, ಯಾಕಪ್ಪ ಯಾಕೋ ಹೇಗ್ ಮಾಡ್ದೆ? ಕೊನೆಗೂ ಕೊನೆಗೂ ಈ ಪಾಪಿ ತಾಯಿಗೆ ಸೂಳೆ ಎಂಬ ಪಟ್ಟವನ್ನೇ ಕಟ್ಟಿ ಹೊರಟು ಹೋದೆಯ. ಸತ್ಯವಾಗ್ಲೂ ಸತ್ಯವಾಗ್ಲೂ ಏನಿದೆ ತಾಯಿ, ಕಾಮಕ್ಕಾಗಿ ತನ್ನ ಶೀಲವನ್ನ ಕಳೆದುಕೊಳ್ಳಲಿಲ್ಲವೋ ಕಳೆದುಕೊಳ್ಳಲಿಲ್ಲ. ಮಗನ ಪ್ರಾಣ ಉಳಿಸಬೇಕು ಅಂತ ನಾನೇ ಮಾತಿಗೆ ಒಪ್ಪಿಕೊಂಡೆ ಕಂದ. ಈ ಪಾಪಿ ತಾಯಿನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ದೇವಾ ಜಗದೀಶ್ವರ, ನೀನು ನೀನು ಕೂಡ ಒಂದು ದೇವರ. ಈ ನಿಮ್ಮ ಪರಿಸ್ಥಿತಿಯನ್ನು ಕಂಡು ನೋಡಿಯೋ ನೋಡಲಾರದ ಹಾಗೆ ಮೂಕನಾಗಿ, ಕಿವುಡನಾಗಿ, ಕುರುಡನಾಗಿ ಕುಳಿತುಕೊಂಡಿದ್ದೀಯ. ಇಲ್ಲ, ನೀನು ದೇವರಲ್ಲ, ನೀನೊಂದು ಕಲ್ಲ ಬಂಡೆ ಅಷ್ಟೇ. ನೀನು ನಿಜವಾಗ್ಲೂ ಎದ್ದಿದ್ದಿ ನಿಜವಾದ್ರೆ ಈ ಕ್ಷಣಕ್ಕೆ ಇಲ್ಲಿ ಬಂದು ನನ್ನ ಮಗನ ಪ್ರಾಣವನ್ನು ಉಳಿಸ್ತಿದ್ದೆ. ಇಲ್ಲ ಇಲ್ಲ, ನನ್ನ ಪಾಲಿಗೆ ದೇವರಿಲ್ಲ, ದೇವರಿಲ್ಲ, ಇಲ್ಲ, ಇಲ್ಲ. ಕಂದ, ಕಂದ, ನಾನೀಗೇನ್ ಮಾಡ್ಲಪ್ಪ, ನಾನೀಗೇನ್ ಮಾಡ್ಲಿ? ಅಮ್ಮ ತಾಯಿ ಭೂಮಾತೆ, ಏ ನನ್ನ ಮಗನನ್ನ ನಿನ್ನ ಮಡಿಲಿನಲ್ಲೇ ಹಾಕಿ ಹೋಗ್ತಾ ಇದ್ದೀನಪ್ಪ, ನಿನ್ನ ಮಡಿಲಿನಲ್ಲೇ ಹಾಕ್ತಾ ಇದ್ದೀನಿ.
ಲೋ, ಯಾರವಳು? ನನ್ನ ರಾಜ್ಯದಲ್ಲಿ ಅಳುತ್ತಾ ನಿಂತಿರುವೆಯಲ್ಲ. ಈ ರಾಜ ಬರುವಾಗ ಹಾಡಿ ಕುಣಿಯೋದನ್ನು ಬಿಟ್ಟು ಅಳುತ್ತಾ ನಿಂತಿರುವೆಯಲ್ಲ, ಯಾರು ನೀನು?
ನಿಮ್ಮ ಮಗ ಜಗದೀಶ ಜಗದ ಋಣವನ್ನು ಮುಗಿಸ್ಕೊಂಡು ಹೊರಟ ಹೋದಾರೆ, ಹೊರಟ ಹೋದ.
ಏನು, ನಿನ್ನ ಮಗ ಸತ್ತನ? ಸತ್ತರೇನೈತಿ, ಸಂತೋಷದಿಂದ ಸಿಹಿ ಹಂಚು, ಅದನ್ನು ಬಿಟ್ಟು ಅಳುತ್ತಾ ನಿಂತಿರುವೆಯಲ್ಲ.
ದೇವಾ, ನನ್ನ ಪತಿಯನ್ನ ಹುಚ್ಚನಾಗಿ ಮಾಡಿದೆ, ನನ್ನ ಮಗನನ್ನ ಕಿತ್ತುಕೊಂಡೆ. ಸಾಕ ತಂದೆ, ಸಾಕ. ನಿನಗೆ ಈಗಲಾದ್ರೂ ಸಂತೋಷವಾಯ್ತಾ? ಸ್ಮಶಾನದ ದೃಶ್ಯ ನಾನೀಗೇನ್ ಮಾಡ್ಲಿ? 9 ತಿಂಗಳು ಹೆತ್ತು ಹೊತ್ತು ಸಾಕಿದ ಮಗನಿಗೆ ನನ್ನ ಕೈಯಾರೆ ನಾನು ಅದು ಹೇಗೆ ಮಣ್ಣಿನಲ್ಲಿ ಮುಚ್ಚಲಪ್ಪ, ಮಣ್ಣಿನಲ್ಲಿ ಮುಚ್ಚಲಿ? ಸ್ವಾಮಿ ಬನ್ನಿ, ಸ್ವಾಮಿ ಬನ್ನಿ. ನಿಮ್ಮ ಮಗನನ್ನ ನೀವಾದ್ರೂ ಮಾತಾಡಿಸ್ರಿ. ನೀವು ಬಂದಿದ್ದೀರಿ ಅಂತ ಅವನು ಮಾತಾಡಿದ್ರು ಮಾತಾಡ್ಬೋದು.
ಏ ದಾಸಿ, ನನಗೆ ಮುಟ್ಟಲು ಬರ್ತೀಯಾ? ನಿನ್ನ ಮಗ ಸತ್ತಿದ್ದಾನೆ, ನಿನ್ನ ದೇಹ ಮೈಲಿಗಾಗೈತಿ, ನಾನು ಮುಟ್ಟಬೇಡ, ದೂರ ಸರಿ.
ನಿಜ ಸ್ವಾಮಿ, ನಿಜ. ನನ್ನ ದೇಹ ಮೈಲಿಗೆ ಆಗಿದೆ. ದೇವ್ರಂತ ನಿಮಗೆ ಮೋಸ ಮಾಡ್ದ ಪಾಪಿ ರೀ ನಾನು, ಪಾಪಿ.
ಲೇ, ನನಗೆ ಪಾಪಿ ಅಂತೀಯಾ? ನನಗೆ ಪಾಪಿ ಅಂದ್ರೆ ನಿನಗೆ ಶಾಪ ಹಾಕ್ತೀನಿ ನೋಡು. ನಾನು ಯಾರು ಗೊತ್ತಾ? ಶಿವ.
ಕೊಟ್ಟು ಬಿಡ್ರಿ, ಕೊಟ್ಟು ಬಿಡಿ. ನೀವು ಶಾಪ ಕೊಟ್ಟಿದ್ ನಿಜವಾದ್ರೆ ಈ ನನ್ನ ದೇಹ ಸುಟ್ಟು ಭಸ್ಮವಾಗಿ ಹೋಗುತ್ತೆ. ಆಗ ನನ್ನನ್ನ, ನಿಮ್ಮ ಮಗನನ್ನ, ಇಬ್ಬರನ್ನು ಕೂಡ ಮಣ್ಣಿನಲ್ಲಿ ಮುಚ್ಚಿಬಿಡಿ ಸ್ವಾಮಿ, ಮಣ್ಣಿನಲ್ಲಿ ಮುಚ್ಚಿಬಿಡಿ. ರೀ ನೋಡ್ರಿ, ನೋಡ್ರಿ, ಹಿಂದೆ ಆ ಮಾನವಾಗ ಹುಟ್ಟುವಾಗ ಯಾರು ಇರ್ಲೇ ಹೋದ್ರು ಕೂಡ ಸಾಯುವಾಗ ಬಂಧು ಬಳಗ ಎಲ್ಲರೂ ಇರ್ತಾರಂತೆ. ಆದ್ರೆ ನನ್ನ ಮಗ ದಿಕ್ಕಿಲ್ಲದ ಪರದೇಶಿ ಆಗ್ಬಿಟ್ಟ ಸ್ವಾಮಿ, ದಿಕ್ಕಿಲ್ಲದ ಪರದೇಶಿ.
ಅವನನ್ ಯಾಕೆ ಹೋಗಿತೀಯೇ? ಅವನಲ್ಲ ಮಣ್ಣಾಗ ಹೋಗಿದ್ರೆ ಅವ ಕೈಲಾಸಕ್ಕೆ ಹೋಗೋದಿಲ್ಲ, ಇಲ್ಲೇ ಮಣ್ಣಾಗೆ ಕುಂದಿರ್ತಾನ. ಅದಕ್ಕ ಅವನಿಗೆ ಸಣ್ಣಾಗಿ ಇಂಚ್ ಇಂಚ್ ಕತ್ತರಿಸಿ ಹದ್ದುಕ್ಕಾಗಿ ಹಂಚಿಬಿಡು. ಆಗ ಅವು ಅವನು ಕೈಲಾಸ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾವ. ಲೇ ಮಗು, ಮತ್ತೆ ನೀನು ಯಾವಾಗ ಬರ್ತೀಯೋ? ಬರುವಾಗ ಅಲ್ಲಿಂದ ಒಂದು ಕುದುರೆ ತಗೊಂಡ್ ಬಾ, ಅಲ್ಲಿ ಸಸ್ತಾ ರೇಟು. ನಾನು ನನ್ನ ರಾಣಿ ತ್ರಿವೇಣಿ ಕುದುರೆ ಏರಿ ವಾಕಿಂಗ್ ಹೋಗ್ತೀವಿ. ತಿಳಿತಿಲ್ಲ ಈ ರಾಜ ಹೇಳುದು. ಇಲ್ಲಾಂದ್ರ ಆ ಹರಿಶ್ಚಂದ್ರ ತನ್ನ ಹೆಂಡತಿ ಕತ್ತರಿಸ್ದಂಗ ನಾನು ಸಣ್ಣ ಕಡ್ದು ಬಿಡ್ತೀನಿ ನೋಡಿ ನೀನು.
ಸ್ವಾಮಿ, ನಿಜ. ಹಿಂದೆ ಆ ಸತ್ಯ ಹರಿಶ್ಚಂದ್ರನ ಹೆಂಡತಿ ಆ ತಾರ ಮತಿಗೂ ಕೂಡ ಇಂಥ ಕಷ್ಟ ಬಂದಿರ್ಲಿಕ್ಕಿಲ್ಲ. ಆ ದೇವರು ನಮ್ಮಂತ ಪಾಪಿಗಳಿಗೆ ಇಂಥ ಕಷ್ಟವನ್ನು ಕೊಟ್ಟು ಬಿದ್ದಾರೆ, ಕೊಟ್ಟು ಬಿಟ್ಟ. ವಿಷಕಂಠ, ಇನ್ನು ಯಾಕಪ್ಪ ಸುಮ್ಮನೆ ಇದೀಯಾ? ನಿನ್ನ ರೂಪದಲ್ಲಿ ಕಾಳಿಂಗನನ್ನು ಇಲ್ಲಿಗೆ ಕಳಿಸಿ ನಾವು ಮಲಗಿದ್ದಾಗ ನಮ್ಮನ್ನ ಕಚ್ಚಿ ನಮ್ಮನ್ನ ಕೊಲ್ಲಬಾರದು ತಂದೆ. ಈ ಪಾಪಿಗಳು ಈ ಭೂಮಿ ಮೇಲೆ ಬದುಕು ಕೊಡುದು, ಬದುಕು ಕೊಡುದು. ಜಗದೀಶ, ಕಂದ, ಮಗನೇ ಜಗದೀಶ, ಹೇಗಪ್ಪ, ಹೇಗಪ್ಪ ಈ ಪಾಪಿ ಕೆಳಗಿಳಿದ ಈ ನಿನ್ನ ದೇಹಕ್ಕೆ ಅದು ಹೇಗಪ್ಪ ಮಣ್ಣು ಹಾಕ್ಲಿ ನಾನು? ನಿಜ, ನಿಜ, ನಾನು ನಿಜವಾಗ್ಲೂ ಪಾಪಿ. ನನ್ನ ತಾಯಿ ಎಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ. ಸ್ವಾಮಿ, ಹೌದು, ನನ್ನ 3 ತಿಂಗಳ ಕೂಸನ ಅಲ್ಲೇ ಅಲ್ಲೇ ಬಿಟ್ಟು ಬಂದಿದ್ದಲ್ಲ, ನಿಮಗೆ ನೋಡಕ್ಕೂ ಅಂತ ಹೇಳಿದೆ. ಎಲ್ರಿ ನನ್ನ ಕೂಸು ಕಾಣ್ತಾನಿಲ್ವಲ್ಲ? ನನ್ನ ಕಂದನನ್ನ ಎಲ್ಲಿ ಬಿಟ್ಟು ಬಂದೆ? ಹೇಳಿ ಸ್ವಾಮಿ, ಹೇಳಿ.
ನಿನ್ನ ಕೂಸು ಮಾಯ, ನೀನು ಮಾಯ, ನಾನು ಮಾಯ, ಈ ಜಗತ್ತೇ ಮಾಯ. <laughs> ಭಂಟ ಈ ಭಂಟ.
ಅಯ್ಯೋ ದೇವ್ರೇ, ನನ್ನ ಕಂದ ಎಲ್ಲಿ? ನನ್ನ ಕಂದ ಎಲ್ಲಿ?